ಶಿರಸಿ ತಾಲೂಕಿನ ಎಡಳ್ಳಿ ಹಾಗೂ ಹಿಪ್ಪನಹಳ್ಳಿಯ ಹವ್ಯಾಸಿ ಕಲಾವಿದರು ಅಪರೂಪವೆಂಬಂತೆ ಸಂಘಟಿಸಿದ್ದ ರಾಮಾಯಣ ಹಿನ್ನೆಲೆ ಹೊಂದಿದ್ದ ಅಯೋಧ್ಯಾ ವಿಯೋಗ ಎಂಬ ಪೌರಾಣಿಕ ನಾಟಕ ಪ್ರದರ್ಶನ ಕಲಾಭಿಮಾನಿಗಳ ಮನಸೂರೆಗೊಳ್ಳುವಲ್ಲಿ ಯಶಸ್ವಿಯಾಯಿತು. ಅಮೃತಾ ಹೆಗಡೆ ಅವರು ರಚಿಸಿದ ಸಾಹಿತ್ಯವನ್ನ ರೇಖಾ ಹೆಗಡೆ ನಿರ್ದೇಶನದಲ್ಲಿ ಒಟ್ಟು ಇಪ್ಪತ್ತೆರಡು ಕಲಾವಿದರು ಪಾಲ್ಗೊಂಡ ಎರಡೂವರೆ ತಾಸಿಗೂ ಮಿಕ್ಕಿದ ಪೌರಾಣಿಕ ನಾಟಕ ನಗರದ ರಂಗಧಾಮದಲ್ಲಿ ಸುಂದರವಾಗಿ ಪ್ರದರ್ಶಿತಗೊಂಡು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಅಯೋಧ್ಯ ಕಥಾ ಹಂದರದಲ್ಲಿ ಬರುವ ಶ್ರೀರಾಮನಿಗೆ ಪಟ್ಟಾಭಿಷೇಕ ನಿರ್ಧರಿಸಿರುವುದರಿಂದ ಆರಂಭಗೊಂಡ ನಾಟಕದಲ್ಲಿ ಬರುವ ಪಾತ್ರದಲ್ಲಿ ಕೈಕೇಯಿ ಮನದಲ್ಲಿ ಮಂಥರೆ ಎಂಬ ಮಾಯಾದಾಸಿ ಮನಸ್ಸನ್ನ ಕಲಕಿ ಪಟ್ಟಾಭಿಷೇಕ ನಿಲ್ಲಿಸುವುದು ಹಾಗೂ ಶ್ರೀರಾಮ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ತೆರಳುವುದು, ಇದೆಲ್ಲವನ್ನ ನೋಡಲಾಗದೆ ಇಡೀ ಅಯೋಧ್ಯ ವಿಚಲಿತವಾಗುತ್ತಾ ದಶರಥ ವಿಯೋಗವಾಗುವುದನ್ನ ನಾಟಕದ ಮುಖ್ಯ ಕಥಾಭಾಗವಾಗಿ ಆಯ್ದುಕೊಂಡ ಕಲಾವಿದರು ಪ್ರತಿ ಹಂತದಲ್ಲೂ ಮನೋಜ್ಞವಾಗಿ ಅಭಿನಯಿಸಿದರು. ಪೌರಾಣಿಕ ಪ್ರದರ್ಶನ ಮಾಡುವ ಕೆಲಸ ಸುಲಭದ್ದಲ್ಲ ಹಾಗೂ ಪೌರಾಣಿಕಕ್ಕೆ ಅದರದ್ದೇ ಆದ ಮಹತ್ವವಿದೆ. ಅದೆಲ್ಲವನ್ನ ಅರಿತ ಎಲ್ಲ ಹವ್ಯಾಸಿ ಕಲಾವಿದರು ಶ್ರಮವಹಿಸಿ ಅಭಿನಯಿಸುತ್ತಾ ಕಿಕ್ಕಿರಿದ ಕಲಾಭಿಮಾನಿಗಳ ಜನಮಾನಸದಲ್ಲಿ ನಾಟಕ ನೆಲೆಯೂರುವಂತೆ ಮಾಡಿದ್ದು ಪ್ರಶಂಸೆಗೆ ಪಾತ್ರವಾಯಿತು. ಯಡಳ್ಳಿ, ಹಿಪ್ಪನಹಳ್ಳಿ ಹವ್ಯಾಸಿ ಕಲಾವಿದರು ಕಳೆದ ಹನ್ನೆರಡು ವರ್ಷಗಳಿಂದ ಬೇರೆ ಬೇರೆ ಪೌರಾಣಿಕ ನಾಟಕಗಳನ್ನು ಕೂಡ ಪ್ರದರ್ಶನ ಮಾಡಿದ್ದು, ಇದು ಗ್ರಾಮೀಣ ಭಾಗವಾದ ಯಡಳ್ಳಿಯಲ್ಲಿ ನಡೆಯುತ್ತಿತ್ತು. ಪ್ರಸ್ತುತ ವರ್ಷ ಶಿರಸಿಯ ರಂಗಧಾಮದಲ್ಲಿ ಪ್ರದರ್ಶನ ಮಾಡಿ ಜನಮನ್ನಣೆಗೆ ಒಳಗಾಯಿತು. ನಾಟಕ ನಿರ್ದೇಶನ ಮಾಡಿದ ಮಂಥರೆ ಪಾತ್ರಧಾರಿ ರೇಖಾ ಹೆಗಡೆ ಹಾಗೂ ಕೈಕೇಯಿ ಪಾತ್ರದಲ್ಲಿ ಭಾಗವಹಿಸಿದ್ದ ಗಾಯತ್ರಿ ಹೆಗಡೆ ಮತ್ತು ಸಂದರ್ಭಕ್ಕನುಗುಣವಾದ ನರ್ತಕಿಯರ ಪಾತ್ರದಲ್ಲಿ ಶಿಲ್ಪಾ ಹೆಗಡೆ, ಆಶಾ ಹೆಗಡೆ ಇಡೀ ನಾಟಕವನ್ನ ಸರಿದೂಗಿಸುವ ಶ್ರಮವಹಿಸಿದ್ದು, ಇಲ್ಲಿ ಆರು ವರ್ಷದ ಮಕ್ಕಳಿಂದ ಅರವತ್ತೆಂಟು ವರ್ಷದವರೆಗಿನ ಕಲಾವಿದರು ಇರುವುದು ಕೂಡ ನಾಟಕದ ವಿಶೇಷವಾಗಿದೆ.
ದಶರಥನ ಪಾತ್ರದಲ್ಲಿ ಪ್ರದೀಪ್ ಹೆಗಡೆ, ವಶಿಷ್ಠನಾಗಿ ಚೇತನ್, ಸುಮಂತ್ರನಾಗಿ ಶ್ಯಾಮಲಾ, ಕೌಸಲ್ಯಳಾಗಿ ರಾಜೇಶ್ವರಿ, ಸುಮಿತ್ರೆಯಾಗಿ ಸುಶೀಲಾ, ಶ್ರೀರಾಮನಾಗಿ ಶ್ರೀರಾಮ್ ಹೆಗಡೆ, ಲಕ್ಷ್ಮಣನಾಗಿ ಸಂದೇಶ್, ಸೀತೆಯಾಗಿ ಸಿರಿ, ಊರ್ಮಿಳೆಯಾಗಿ ಪೂಜಾ, ಸೂತ್ರಧಾರಿಗಳಾಗಿ ಶಿಲ್ಪಾ ಮತ್ತು ಆಶಾ, ಡಂಗೂರನಾಗಿ ಸ್ವರೂಪ, ಊರ ನಾಗರಿಕರಾಗಿ ಶ್ರೀಶಾಮ್, ಓಂ ಸ್ವರೂಪ್, ಭೂಷಿತ್ ಅವರು ಅಭಿನಯಿಸಿದ್ರೆ, ಹಿನ್ನೆಲೆ ಗಾಯನದಲ್ಲಿ ಪಾರ್ವತಿ ಹೆಗಡೆ, ಸುಮಾ ಹೆಗಡೆ, ಭವ್ಯ ಹೆಗಡೆ ಹಾಗೂ ಹಾರ್ಮೋನಿಯಂನಲ್ಲಿ ಅನಂತ್ ಹೆಗಡೆ ಎಡಳ್ಳಿ ಮತ್ತು ತಬಲಾದಲ್ಲಿ ಸಿಎ ಗುರುಪ್ರಸಾದ್ ಹೆಗಡೆ ಪಾಲ್ಗೊಂಡಿದ್ದರು. ಅಯೋಧ್ಯಾ ವಿಯೋಗ ನಾಟಕ ಪ್ರದರ್ಶನವನ್ನ ವಿಪಿ ಹೆಗಡೆ ವೈಶಾಲಿ, ಕೃಷ್ಣ ಹೆಗಡೆ ಅಬ್ರಿಹಿಪ್ನಳ್ಳಿ, ಅನಂತ ಹೆಗಡೆ ಯಡಳ್ಳಿ ಉದ್ಘಾಟಿಸಿದರೆ ಗಾಯತ್ರಿ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗಿರಿಧರ್ ಕಬ್ನಳ್ಳಿ ಸ್ವಾಗತಿಸಿ ನಿರೂಪಿಸಿದರು. Nudisiri news desk, Sirsi.